ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಪ್ರಮುಖ ಗ್ರಾಮಗಳಲ್ಲಿ ಒಂದಾಗಿರುವ ಬೇಗೂರು ಗ್ರಾಮದ ಗ್ರಾಮದೇವಿ ಜಾತ್ರಾ ಮಹೋತ್ಸವವು ಅತ್ಯಂತ ಯಶಸ್ವಿಯಾಗಿ ಜರುಗಿದೆ. 9 ವರ್ಷಕ್ಕೊಮ್ಮೆ ಜರುಗುವ ಜಾತ್ರೆ ಇದಾಗಿದ್ದು, ಈ ವರ್ಷ ವಿಶೇಷವಾಗಿ ಅತ್ಯಂತ ವಿಜೃಂಭಣೆಯಿಂದ ಜರುಗಿದೆ. ಗ್ರಾಮದೇವಿ ದೇವಸ್ಥಾನದ ನೂತನ ಕಟ್ಟಡದ ಉದ್ಘಾಟನೆ, ದೇವಿ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ, ಕಳಸಾರೋಹಣ, ಪುರಾಣ ಪ್ರವಚನ, ರಂಭಾಪುರಿ ಜಗದ್ಗುರುಗಳ ಅಡ್ಡಪಲ್ಲಕ್ಕಿಯ ಉತ್ಸವ ಸೇರಿದಂತೆ ಏಪ್ರಿಲ್ 12ರಿಂದ 20ರವರೆಗೆ 9 ದಿನಗಳ ಕಾಲವೂ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಆಯೋಜಿತವಾಗಿದ್ದವು. ಧಾರವಾಡ ಜಿಲ್ಲಾದ್ಯಂತ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಾದ ಬಿಸರಳ್ಳಿ, ಹುಲ್ಲಂಬಿ, ರಂಗಾಪುರ್ ಹಾಗೂ ತುಮರಿಕೊಪ್ಪ ಗ್ರಾಮಗಳಿಂದ ಅನೇಕ ಭಕ್ತಾದಿಗಳು ಗ್ರಾಮಕ್ಕೆ ಭೇಟಿ ನೀಡಿ ದೇವಿಯ ದರ್ಶನ ಪಡೆದು ಪುನೀತರಾದರು. ಜಾತ್ರೆಗೆ ಆಗಮಿಸುವ ಭಕ್ತರಿಗಾಗಿ ಪ್ರತಿನಿತ್ಯವೂ ಕೂಡ ಬೃಹತ್ ಪ್ರಮಾಣದಲ್ಲಿ ಅನ್ನಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಗ್ರಾಮಸ್ಥರೇ ಖುದ್ದಾಗಿ ಮುಂದೆ ನಿಂತು ವಿವಿಧ ಖಾದ್ಯಗಳನ್ನು ದಾಸೋಹಕ್ಕಾಗಿ ತಯಾರಿಸುವಲ್ಲಿ ನಿರತರಾಗಿದ್ದು ಕಂಡುಬಂದಿತ್ತು. ಒಟ್ಟಾರೆ ಗ್ರಾಮಸ್ಥರ ಸಹಕಾರದಿಂದ ಜಾತ್ರೆಯು ಯಶಸ್ವಿಯಾಗಿ ಜರುಗಿದ್ದು, ಗ್ರಾಮದ ಮಹಿಳೆಯರು ಕೂಡ ಸಕ್ರಿಯರಾಗಿ ಎಲ್ಲಾ ಕಾರ್ಯಕ್ರಮದಲ್ಲೂ ಭಾಗವಹಿಸಿದ್ದರು.
ಮೂರು ಓಣಿ ಅದಾವ್ರಿ ನಮ್ಮ ಊರಾಗ. ಒಂದೊಂದು ಓಣಿಯವರು ಮೂರ್ ಮೂರ್ ದಿವಸ ಕಾರ್ಯಕ್ರಮ ಮಾಡ್ತೇವ್ರಿ ನಾವು. ಮುಂಜಾನೆ ನಸಕ್ನಾಗ ಬಂದು ಸಂಜೆ ಮುಂದೆ 12 ಗಂಟೆ ಮಟ್ಟ ಇಲ್ಲಿ ಕೆಲಸ ಮಾಡ್ತೇವೆ.
ನಮ್ಮ ಸುತ್ತಮುತ್ತ ಬಿಸನಹಳ್ಳಿ, ಹುಲ್ಲಂಬಿ, ತುಮ್ರಿಕೊಪ್ಪ, ನಮ್ಮ ಹಳ್ಳಿ ಹುಲಿವಾರ್ದಾಗ ಇದ್ದವರು ಎಲ್ಲರೂ ಸಹಾಯದಾನವನ್ನು ಮಾಡಿದ್ದಾರೆ. ನಮ್ಮ ಕಲಘಟಗಿ ತಾಲೂಕು ಏನೈತಿ, ನಮ್ಮ ಬೇಗೂರು ಒಳಗೆ ನಾವು ಏನೋ ಒಂದು ಪ್ರಸಾದ, ದೇವಿ ಪುರಾಣ, ಒಂದು ದೇವಸ್ಥಾನ ನಾವು ಏನೋ ಮಾಡ್ತೇವೆ ಅಂದ್ರೆ ಎಲ್ಲರೂ ಸಹಾಯವನ್ನು ಮಾಡ್ತಿದ್ದಾರೆ. ಎಲ್ಲರೂ ಬಂದು ಆಶೀರ್ವಾದ ತಗೊಂತಾರೆ.
ಒಗ್ಗಟ್ಟಿನಿಂದ ಎಲ್ಲರೂ ದುಡಿತಾರೆ. ಮತ್ತು ಯಾವುದೋ ಹಣಕಾಸಿನ ವ್ಯವಹಾರ ಬಂದ್ರೆ ಎಲ್ಲರೂ ನಾವು ಕೊಡ್ತೀವಿ, ನೀವು ಕೊಡ್ತೀವಿ ಅಂದು ಬಡವರು ಇರಲಿ, ಶ್ರೀಮಂತರಿರಲಿ, ಭೇದ ಭಾವ ಇಲ್ಲದೇನೆ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಮುಂದಾಳತ್ವವಾಗಿ ಎಲ್ಲ ತಮ್ಮ ಕೆಲಸಗಳ ಕಾರ್ಯಗಳನ್ನೆಲ್ಲ ಬದಿಗೊತ್ತಿ ದುಡಿಯುವಲ್ಲಿ ಯಶಸ್ವಿಯಾಗಿ ನಮ್ಮ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಎಲ್ಲರೂ ತನು ಮನ ಧನ ಅರ್ಪಿಸಿ.
ಗ್ರಾಮದ ಗುರು ಹಿರಿಯರು ಹಾಗೂ ಗ್ರಾಮದ ಎಲ್ಲ ಮೂರು ಓಣಿ ಹಿರಿಯರು, ಗ್ರಾಮ ಪಂಚಾಯತ್ ಸದಸ್ಯರು 9 ದಿನದ ಗ್ರಾಮ ದೇವಿಯ ಜಾತ್ರೆ ಉತ್ಸವವಾಗಿ ಅಂಗವಾಗಿ ನಾವು ಜಾತ್ರೆ ವತಿಯಿಂದ ಮಾಡಿದ್ದೇವೆ. ಇನ್ನು ನಾಳೆ ಕೊನೆ ದಿನ ಐತೆ ನಮ್ಮ ಜಾತ್ರೆ. ಎಲ್ಲರೂ ಸಂತೋಷದಿಂದ ಜಾತ್ರೆ ಮಾಡಿ ನಾವು ಸಹಕರಿಸಿಕೊಂಡಿರ್ತೇವೆ.
ಕಲಘಟಗಿ ತಾಲೂಕು ಬೇಗೂರು ಗ್ರಾಮದಲ್ಲಿ ವಿಜೃಂಭಣೆಯ 9 ದಿನದ ಅತಿ ಉತ್ಸವ ರೀತಿಯಿಂದ ನಡೆದಂಥ ಈ ಜಾತ್ರೆಯಲ್ಲಿ ಹಿರಿಯರು ಮತ್ತು ಯುವಕರು ಹಾಗೂ ಎಲ್ಲ ಸದ್ಭಕ್ತರು ಸೇರಿ ಅತಿ ವಿಜೃಂಭಣೆಯಿಂದ 16ನೇ ತಾರೀಕಿನಂದು ಅಡಪಲ್ಲಕ್ಕಿ ಉತ್ಸವವನ್ನು ಬಹಳ ಸಂತೋಷದಿಂದ ಮಾಡಿದಂಥ ಎಲ್ಲ ಗುರು ಹಿರಿಯರಿಗೆ ಮತ್ತು ಅಪ್ಪವರಿಗೆ ಒಪ್ಪಿಗೆ ಪ್ರಕಾರ ಈ ಜಾತ್ರೆಯು ಯಶಸ್ವಿಗೊಂಡಿದೆ ಎಂದು ನಾನು ಹೇಳಲು ಇಷ್ಟಪಡುತ್ತೇನೆ.
ಮನೆಯಲ್ಲಿನೂ ನಾವು ಹೆಂಗೆ ಇಲ್ಲಿ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ, ಅದೇ ರೀತಿ ಮನೆಯಲ್ಲಿನೂ ನಾವು ಪೂರ್ತಿ ಸಾರಿಸಿ, ರಂಗೋಲಿ, ಬಾಗಿಲದಲ್ಲಿ ರಂಗೋಲಿ ಹಾಕಿ, ಆಮೇಲೆ ಕುಂಭ ಮೇಳವನ್ನು ತಯಾರಿ ಮಾಡೋಕ್ಕೆ ಅವರಿಗೆ ಹೋಗಿ ಭೇಟಿಯಾಗಿ ಪ್ರತಿಯೊಂದು ಮಹಿಳೆಯನ್ನು ಒಂದು ಕುಂಭ ಹಾಗೂ ಪ್ರತಿ ಮನೆಯಲ್ಲಿ ಒಂದು ಆರತಿಯನ್ನು ತೆಗೆದುಕೊಂಡು ಬರುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಸಹಕರಿಸಿ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಕ್ಕೆ ಈ ಎಲ್ಲರಿಗೂ ನಾನು ಚಿರಋಣಿಯಾಗಿರುತ್ತೇನೆ.
ನಾವು ಮೂರು ಓಣಿ ಹಿರಿಯರೆಲ್ಲರೂ ಕೂಡಿಕೊಂಡು ಡೈಲಿ ಬೆಳಗಿಂದ 5 ಗಂಟೆಯಿಂದ ಅಡುಗೆ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ ಸಾಯಂಕಾಲ 12 ಗಂಟೆ ಮಟನೂ ಆಗುತ್ತೆ, ರಾತ್ರಿ 12 ಗಂಟೆ ಮಟನೂ.
ಸುತ್ತಮುತ್ತಲಿನ ಸುಮಾರು 2,500 ಜನಸಂಖ್ಯೆ ಇಂದಿನ ಸಂದರ್ಭದಲ್ಲಿ ಪ್ರತಿನಿತ್ಯನೂ ಊಟವನ್ನು ಮಾಡ್ತಾ ಇದ್ದಾರೆ. ಈ ಬೇಗೂರು ಗ್ರಾಮದ ಹಿರಿಯರು, ಪ್ರಮುಖರೆಲ್ಲರೂ ಸೇರಿ ಈ ಮತ್ತು ಸುತ್ತಮುತ್ತಲ ಗ್ರಾಮಗಳ ಸಹಕಾರದೊಂದಿಗೆ ಈ ಗ್ರಾಮ ದೇವತೆ ಜಾತ್ರಾ ಮಹೋತ್ಸವನ ಅತಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ನಾವು ಕೂಡ ಹುಲ್ಲಂಬಿ ಗ್ರಾಮಸ್ಥರಾಗಿ ಪ್ರತಿ ದಿವಸನೂ ಈ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ಇಲ್ಲಿ ದೇವಿಯ ದರ್ಶನವನ್ನು ಪಡ್ಕೋತೇವೆ ಮತ್ತು ಜಾತ್ರೆಗೆ ನಾವು ಸಹಕಾರವನ್ನು ಕೊಡ್ತೇವೆ. ಇಲ್ಲಿ ತನುಮನದಿಂದ ಇಲ್ಲಿ ನಾವು ಭಕ್ತಿಯಿಂದ ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ನಾವು ಕೂಡ ಈ ನಮ್ಮ ಹುಲ್ಲಂಬಿ ಗ್ರಾಮಕ್ಕೆ ಈ ಬೇಗೂರು ಗ್ರಾಮ ದೇವತೆಯರು ನಮಗೆ ಶುಭ ಹಾರೈಸಲಿ ಅಂತ ಅವರಲ್ಲಿ ಬೇಡಿಕೊಳ್ತಾ ಇದ್ದೀನಿ.
ಹುಲ್ಲಂಬಿ ರೀ ನಾವು. ನಾವು ದಿನಾ ದೇವಿ ಸೇವಾ ಮಾಡಕತ್ತೇವ್ರಿ.
ಊರಿನ ಜನರು, ಆಮೇಲೆ ಪರ ಊರಿಂದ ಬಂದ ಎಲ್ಲ ಭಕ್ತರು ತುಂಬ ಚೆನ್ನಾಗಿ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ಎಲ್ಲರೂ ಬಂದು ದೇವಿಯ ದರ್ಶನ ತಗೋತಾ ಇದ್ದಾರೆ. ನಾನು ಎಲ್ಲರಿಗೂ ಕೇಳ್ಕೊಳ್ಳೋದೇನಂತಂದರೆ, ಹೀಗೆ ಸುತ್ತಮುತ್ತಲ ಗ್ರಾಮಸ್ಥರೆಲ್ಲರೂ ಬಂದು ದೇವಿಯ ಕೃಪೆಗೆ ಪಾತ್ರರಾಗಬೇಕಂತೇಳಿ ಎಲ್ಲರಲ್ಲಿ ವಿನಂತಿಸ್ಕೊಳ್ತೀನಿ.
ಜಗನ್ಮಾತೆಯ ಜಾತ್ರಾ ಮಹೋತ್ಸವವನ್ನು ನಮ್ಮ ಬೇಗೂರು ಗ್ರಾಮದ ಎಲ್ಲ ಗುರು ಹಿರಿಯರು, ಭಜನಾ ಸಂಘದವರು, ಸರ್ವ ಸದ್ಭಕ್ತರು ಎಲ್ಲರೂ ಕೂಡಿಕೊಂಡು ಅತಿ ಒಂದು ಉನ್ನತ ರೀತಿಯಿಂದ ಈ ಕಾರ್ಯಕ್ರಮವನ್ನು ಎಲ್ಲರೂ ನಡೆಸಿಕೊಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ಜಗನ್ಮಾತಾ ತಾಯಿಯು ಆ ಎಲ್ಲ ಕೃಪಾ ಆಶೀರ್ವಾದವನ್ನು ಸುಕ್ಷೇತ್ರ ಬೇಗೂರು ಗ್ರಾಮದವರು ಎಲ್ಲರಿಗೂ ನೀಡಲಿ ಅಂತ, ಕರುಣಿಸಲಿ ಅಂತೇಳಿ, ಆಶೀರ್ವಾದವನ್ನು ಮಾಡಲಿ ಅಂತೇಳಿ ನಾ ಎಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.